ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಒಟ್ಟು 5 ರಾಜ್ಯಗಳು ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನಡೆಯನ್ನ ತಂದುಕೊಟ್ಟಿದ್ದಂತ, ಕಳೆದ ಬಾರಿ ಒಂದು ಅತ್ಯದ್ಭುತ ಬಹುಮತವನ್ನ ಸಾಧಿಸಲಿಕ್ಕೆ, 300ರ ಗಡಿಯನ್ನ ದಾಟಲಿಕ್ಕೆ ಸಹಕಾರವನ್ನ ನೀಡಿದಂತ 5 ಕ್ಷೇತ್ರಗಳಲ್ಲಿ ಈ ಬಾರಿ ಬಿಜೆಪಿ ಎಷ್ಟನ್ನ ಗೆಲ್ಲುತ್ತೆ ಅನ್ನೋ ವಿಚಾರವನ್ನ ವಿಶ್ಲೇಷಕರೊಬ್ರು ಮುಂದಿಟ್ಟಿದ್ದಾರೆ. ಸೊ ಆ ಒಂದು ಸರ್ವೆಯನ್ನ ನಾನ್ ನಿಮ್ಮ ಮುಂದಿಡ್ತಾ ಇದ್ದೇನೆ ವೀಕ್ಷಕರೇ. ಸೊ ಆ ಸರ್ವೆ ಪ್ರಕಾರ 2019ರಲ್ಲಿ 2 ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡಿದಂತ ಬಿಜೆಪಿ, ಇನ್ನು 3 ರಾಜ್ಯಗಳಲ್ಲಿ ಬಹುತೇಕ ಹೆಚ್ಚು ಸ್ಥಾನಗಳನ್ನ ಗೆದ್ದಿದಂತ ಬಿಜೆಪಿ ಈ ಬಾರಿ ಎಷ್ಟನ್ನ ಗೆಲ್ಲುತ್ತೆ? ಹಾಗಾದ್ರೆ ಇದು ಪಂಚ ರಾಜ್ಯಗಳು ಅಂದ್ರೆ 5 ರಾಜ್ಯಗಳು ಯಾವ್ಯಾವ ಅಂತ ನೋಡ್ಲಿಕ್ಕೆ ಹೋದ್ರೆ, ಒಂದು ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಮತ್ತೆ ಬಿಹಾರ. ಈ 5 ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿತ್ತು 2019ರಲ್ಲಿ. ಹಾಗಾದ್ರೆ ಈ ಬಾರಿ ಎಷ್ಟನ್ನ ಗೆಲ್ಲುತ್ತೆ, 2024ರಲ್ಲಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಲ್ಲಿ ಎಲ್ಲವನ್ನ ನಿಮ್ಮ ಮುಂದೆ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಮೊದಲಿಗೆ ನಾವು ಹರಿಯಾಣವನ್ನು ತಗೊಳ್ಳೋದಾದ್ರೆ ಹರಿಯಾಣದಲ್ಲಿ 10 ಲೋಕಸಭಾ ಕ್ಷೇತ್ರಗಳಿವೆ. ಈ 10 ಲೋಕಸಭಾ ಕ್ಷೇತ್ರಗಳಲ್ಲಿ 5 ಲೋಕಸಭಾ ಕ್ಷೇತ್ರಗಳನ್ನ NDA ಒಕ್ಕೂಟ ಗೆದ್ರೆ ಇನ್ನು 5 ಲೋಕಸಭಾ ಕ್ಷೇತ್ರಗಳನ್ನ INDIA ಒಕ್ಕೂಟ ಗೆಲ್ಲುತ್ತೆ ಅಂತ ಈ ಒಂದು ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದೇನಂದ್ರೆ 2019ರಲ್ಲಿ ಈ ಹರಿಯಾಣವನ್ನ ಕ್ಲೀನ್ ಸ್ವೀಪ್ ಮಾಡಿತ್ತು ಬಿಜೆಪಿ. 10ಕ್ಕೆ 10 ಲೋಕಸಭಾ ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷ ಗೆದ್ದಿತ್ತು. ನಂತರ ನಾವು ದೆಹಲಿಗೆ ಬಂದ್ರೆ ಇಲ್ಲಿ 7 ಲೋಕಸಭಾ ಕ್ಷೇತ್ರಗಳಿವೆ. ಈ 7 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 5 ಗೆದ್ರೆ INDIA ಮೈತ್ರಿಕೂಟ 2 ಗೆಲ್ಲುತ್ತೆ ಅಂತ ಈ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಿದ್ದಾರೆ, ಪ್ರೆಡಿಕ್ಟ್ ಮಾಡ್ತಿದ್ದಾರೆ. ಸೊ ಇದು 2019ಕ್ಕೆ ಹೋದ್ರೆ 2019ರಲ್ಲಿ 7ಕ್ಕೆ 7 ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷ ಗೆದ್ದಿತ್ತು. ಇಲ್ಲಿ ಕ್ಲೀನ್ ಸ್ವೀಪ್ ಮಾಡಿತ್ತು. ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆಲ್ಲಿಕ್ಕೂ ಆಗಿರ್ಲಿಲ್ಲ ದೆಹಲಿಯಲ್ಲಿ. ಬಟ್ ಈ ಬಾರಿ ಇಲ್ಲಿ 2 ಸ್ಥಾನಗಳು, ಹರಿಯಾಣದಲ್ಲಿ 5 ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಮೈನಸ್ ಆದ್ರೆ INDIA ಮೈತ್ರಿಕೂಟಕ್ಕೆ ಪ್ಲಸ್ ಆಗ್ತಾ ಇದೆ. ಜೊತೆಗೆ ಉತ್ತರ ಪ್ರದೇಶಕ್ಕೆ ಬಂದ್ರೆ ನೋಡಿ, ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರತಕ್ಕಂತ ಒಂದು ಕ್ಷೇತ್ರ ರಾಜ್ಯ ಅಂದ್ರೆ ಉತ್ತರ ಪ್ರದೇಶ. ಸುಮಾರು 80 ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರತಕ್ಕಂತ ರಾಜ್ಯ ಉತ್ತರ ಪ್ರದೇಶ. ಇಲ್ಲಿ ಬಿಜೆಪಿ, RLD, ಅಪ್ನಾದಳೆಲ್ಲ ಸೇರಿ ಒಂದು ಮೈತ್ರಿಯನ್ನ ಮಾಡ್ಕೊಂಡ್ರೆ ಸಮಾಜವಾದಿ ಪ್ಲಸ್ ಕಾಂಗ್ರೆಸ್ ಸೇರಿ ಇಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿದ್ದಾವೆ. ಸೊ ಈ ಒಂದು ಉತ್ತರ ಪ್ರದೇಶದಲ್ಲಿ NDA ಒಕ್ಕೂಟ 55 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ರೆ INDIA ಒಕ್ಕೂಟ 25 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ಲೇಷಣೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಸೊ ಇಲ್ಲಿ ಏನಾಗ್ತದೆ ಅಂದ್ರೆ NDA 55 ಗೆದ್ದಿದೆಯಲ್ಲ ಅಂದ್ರೆ ಜಾಸ್ತಿ ಅಂತಲ್ಲ, ಬದಲಾಗಿ ಕಳೆದ ಬಾರಿಗೆ ಹೋಗ್ತಿದ್ರೆ ಈ ಬಾರಿ ಅದು ಕಡಿಮೆ ಆಗ್ತಾ ಇದೆ, 9 ಸ್ಥಾನಗಳು ಮೈನಸ್ ಆಗ್ತಾ ಇದೆ. ಅದಕ್ಕೆ ಕಳೆದ ಬಾರಿ ಏನ್ ಗೆದ್ದಿತ್ತು ಅದಕ್ಕಿಂತ 9 ಕ್ಷೇತ್ರಗಳು ಮೈನಸ್ ಆಗ್ತಾ ಇದ್ದಾವೆ. ಸೊ 2019ರಲ್ಲಿ 68 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ರೆ ತನ್ನ ಮೈತ್ರಿ ಪಕ್ಷ 2 ಸ್ಥಾನವನ್ನ ಗೆದ್ದಿತ್ತು. ಸೊ ಹಾಗಾಗಿ ಅಲ್ಲಿ 64 ಕ್ಷೇತ್ರಗಳನ್ನ ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದ ಮೈತ್ರಿಕೂಟ ಗೆದ್ದಿದ್ರೆ ಈ ಬಾರಿ ಕೇವಲ 55 ಸ್ಥಾನಕ್ಕೆ ತೃಪ್ತಿಯನ್ನ ಪಡಬೇಕಾಗಿದೆ.
ಬಿಎಸ್ಪಿ, ಸಮಾಜವಾದಿ ಪಕ್ಷ ಮತ್ತೆ RLD ಇಷ್ಟು ಸೇರಿ ಒಂದು ಮೈತ್ರಿಯನ್ನ ಮಾಡ್ಕೊಂಡಿದ್ವು. ಈ ಮೈತ್ರಿಯಲ್ಲಿ ಸಮಾಜವಾದಿ ಪಕ್ಷ 5 ಕ್ಷೇತ್ರವನ್ನ ಗೆದ್ರೆ ಬಿಎಸ್ಪಿ 10 ಕ್ಷೇತ್ರವನ್ನ ಗೆದ್ದಿತ್ತು, ಕಾಂಗ್ರೆಸ್ 1 ಗೆದ್ದಿತ್ತು, ಬಿಜೆಪಿ ಪ್ಲಸ್ ಬಂದು 64 ಕ್ಷೇತ್ರವನ್ನ ಗೆದ್ದಿದ್ವು. ನಂತರ ನಾವು ಬಿಹಾರಕ್ಕೆ ಬಂದ್ರೆ ಸುಮಾರು 40 ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಈ 40 ಲೋಕಸಭಾ ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಬಂದು 25 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ರೆ, INDIA ಮೈತ್ರಿಕೂಟ 15 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳ್ತಿದ್ದಾರೆ ಈ ವಿಶ್ಲೇಷಕರು. 2019ರಲ್ಲಿ ನಾವು ನೋಡೋದಾದ್ರೆ ಸುಮಾರು 39 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿತ್ತು ಬಿಹಾರದಲ್ಲಿ ಬಿಜೆಪಿ 39 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿತ್ತು. ಅಂದ್ರೆ 40 ಲೋಕಸಭಾ ಕ್ಷೇತ್ರದಲ್ಲಿ 39 ಬಿಜೆಪಿ ಗೆದ್ದಿತ್ತು. ಒಂದೇ ಒಂದು ಕಾಂಗ್ರೆಸ್ ಮೈತ್ರಿಕೂಟ ಗೆಲ್ಲಕ್ಕೆ ಸಾಧ್ಯ ಆಗಿದ್ದು, ಒಂದು ಕ್ಷೇತ್ರವನ್ನ ಮಾತ್ರ ಕಾಂಗ್ರೆಸ್ ಮೈತ್ರಿಕೂಟ ಗೆದ್ದಿತ್ತು. ಆದ್ರೆ ಈ ಬಾರಿ ಅಲ್ಲಿ ಬಿಹಾರದಲ್ಲಿ INDIA ಮೈತ್ರಿಕೂಟ 15 ಕ್ಷೇತ್ರಗಳನ್ನ ಗೆಲ್ತಾ ಇದೆ, NDA ಮೈತ್ರಿಕೂಟ 25ಕ್ಕೆ ಇಳಿದಿದೆ. ಸೊ ಇಲ್ಲೂ ಕೂಡ ಬಿಜೆಪಿಗೆ ಮೈನಸ್ ಆಗುತ್ತೆ. ಕಾರಣ ಏನಂತ ಅಂದ್ರೆ ಅಲ್ಲಿ ತೇಜಸ್ವಿ ಯಾದವ್ ಅವರ ವರ್ಚಸ್ಸು ಜೊತೆಗೆ ರಾಹುಲ್ ಗಾಂಧಿ ಅವರ ಪಾದಯಾತ್ರೆ ಇವೆಲ್ಲವೂ ಕೂಡ ಅಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ ವಿಶ್ಲೇಷಕರು. ನಂತರ ನಾವು ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ಪಶ್ಚಿಮ ಬಂಗಾಳ ದೀದಿಯ ಭದ್ರಕೋಟೆಯಲ್ಲಿ ಇಲ್ಲೂ ಕೂಡ ಕಳೆದ ಬಾರಿ ಬಿಜೆಪಿ ಕಮಾಲ್ ಮಾಡಿತ್ತು. ಆದ್ರೆ ಈ ಬಾರಿ ಏನೇ ಬಿಜೆಪಿ 13 ಸ್ಥಾನವನ್ನ ಗೆದ್ರೆ TMC 25 ಸ್ಥಾನವನ್ನ ಗೆಲ್ಲುತ್ತೆ. ಕಾಂಗ್ರೆಸ್ ಪ್ಲಸ್ ಲೆಫ್ಟ್ ಏನ್ ಎಡಪಕ್ಷಗಳಿದ್ದಾವೆ, ಈ ಎಡಪಕ್ಷಗಳು ಸೇರಿ 4 ಕ್ಷೇತ್ರಗಳನ್ನ ಗೆಲ್ಲಿಕ್ಕಷ್ಟೇ ಸಾಧ್ಯ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಸೊ 2019ರಲ್ಲಿ 18 ಕ್ಷೇತ್ರವನ್ನ ಗೆದ್ದಿದ್ದಂತ ಬಿಜೆಪಿ ಈ ಬಾರಿ 13 ಕ್ಷೇತ್ರಕ್ಕೆ ಕುಸಿತವನ್ನ ಕಾಣ್ತಾ ಇದೆ. ಹಾಗಾದ್ರೆ ಟೋಟಲ್ ಅಂದ್ರೆ 18 ಕ್ಷೇತ್ರಗಳನ್ನ ಗೆದ್ದಿದ್ದಂತ ಬಿಜೆಪಿ 13 ಬರ್ತಾ ಇದ್ರೆ 5 ಕ್ಷೇತ್ರಗಳು ಇಲ್ಲಿ ಮೈನಸ್ ಆಗ್ತವೆ, 5 ಕ್ಷೇತ್ರಗಳನ್ನ ಮೈನಸ್ ಆಗುತ್ತೆ. ಜೊತೆಗೆ ಕಾಂಗ್ರೆಸ್ 2, ಲೆಫ್ಟ್ 2, ಇಷ್ಟು ಕ್ಷೇತ್ರಗಳನ್ನ ಬಿಜೆಪಿ ಕಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇದೆ ವೀಕ್ಷಕರೇ. ಇವೆಲ್ಲ ನೋಡಿ, ಇವೆಲ್ಲ ನಾವು ನೋಡ್ತಾ ಹೋದ್ರೆ ಈ 5 ರಾಜ್ಯಗಳನ್ನ ನಾವು ನೋಡ್ತಾ ಹೋದಾಗ ಒಟ್ಟು 35 ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷ ಕಳ್ಕೊಂಡ್ರೆ 49 ಕ್ಷೇತ್ರಗಳನ್ನ INDIA ಮೈತ್ರಿಕೂಟ ಅಥವಾ ಕಾಂಗ್ರೆಸ್ಗೆ ಪ್ಲಸ್ ಆಗ್ತಾ ಇದೆ. 49 ಕ್ಷೇತ್ರಗಳು ಪ್ಲಸ್ ಆಗ್ತಾ ಇದ್ರೆ NDA ಮೈತ್ರಿಕೂಟಕ್ಕೆ 35 ಕ್ಷೇತ್ರಗಳು ಮೈನಸ್ ಆಗ್ತಾ ಇದ್ದಾವೆ. ನೀವು ನೋಡಿ, ಹರಿಯಾಣದಲ್ಲಿ 5, ದೆಹಲಿಯಲ್ಲಿ 2, ಉತ್ತರ ಪ್ರದೇಶದಲ್ಲಿ 9, ಬಿಹಾರದಲ್ಲಿ 14, ಪಶ್ಚಿಮ ಬಂಗಾಳದಲ್ಲಿ 5. ಟೋಟಲ್ 35 ಕ್ಷೇತ್ರಗಳಲ್ಲಿ ಮೈನಸ್ ಆಗ್ತಾ ಇದೆ. INDIA ಮೈತ್ರಿಕೂಟಕ್ಕೆ ನಾವು ನೋಡ್ಲಿಕ್ಕೆ ಹೋದ್ರೆ ಹರಿಯಾಣದಲ್ಲಿ 5, ದೆಹಲಿಯಲ್ಲಿ 2, ಉತ್ತರ ಪ್ರದೇಶದಲ್ಲಿ 24, ಬಿಹಾರದಲ್ಲಿ 14, ಪಶ್ಚಿಮ ಬಂಗಾಳದಲ್ಲಿ 4, ಇದು ಕೊಟ್ಟು 49. 49 ಕ್ಷೇತ್ರಗಳು INDIA ಮೈತ್ರಿಕೂಟಕ್ಕೆ ಪ್ಲಸ್ ಆಗ್ತಾ ಇದೆ. ಸೊ ಇದು ಭಾರತೀಯ ಜನತಾ ಪಕ್ಷದ ಸೋಲಿನ ಸೂಚನೆಯ. ಯಾಕೆಂದ್ರೆ ಕಳೆದ ಬಾರಿ ಇಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಕೊಡುವ ಮುಖಾಂತರ ಭಾರತೀಯ ಜನತಾ ಪಕ್ಷಕ್ಕೆ ಭರ್ಜರಿ ಬಹುಮತವನ್ನು ಕೊಟ್ಟಿದ್ವು. ಕಾಂಗ್ರೆಸ್ ವಿರೋಧ ಪಕ್ಷ ಸ್ಥಾನ ಕೈ ತಪ್ಪುವಂತೆ ಮಾಡಿದ್ವು. ಈ ಬಾರಿ ಏನಾಗುತ್ತೆ? ಯಾಕೆಂದ್ರೆ ತನ್ನ ಭದ್ರಕೋಟೆ ಉತ್ತರ ಪ್ರದೇಶದಲ್ಲೇ ಅದಕ್ಕೆ ಕೈ ಕೊಡ್ತಾ ಇದೆ, ಹರಿಯಾಣದಲ್ಲಿ ಕೈ ಕೊಡ್ತಾ ಇದೆ. ಸೊ ಈ ಬಾರಿ ಚುನಾವಣೆ ಏನಾಗ್ಬೋದು? ಏನು ಸ್ವಲ್ಪ ಏನು 2 ಆರ್ 3 ಡೇಸ್ ಕಳೆದ್ರೆ ರಿಸಲ್ಟ್ ಹತ್ರಕ್ಕೆ ಹೋಗ್ತೀವಿ ನಾವು. ಸೊ ಅಷ್ಟರಲ್ಲಿ ಈ ಒಂದು ಸಮೀಕ್ಷೆ ಬಂದಿದೆ, ಆ ಸಮೀಕ್ಷೆಯನ್ನು ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಈ ಒಂದು ಸರ್ವೆಯನ್ನ ಮಾಡಿರೋರು ಯಾರು ಅಂತ ಅಂದ್ರೆ ಚುನಾವಣಾ ವಿಶ್ಲೇಷಕ, ತುಂಬಾ ಫೇಮಸ್ ಆಗಿರ್ತಕ್ಕಂಥ ಚುನಾವಣಾ ವಿಶ್ಲೇಷಕ ಫರಾಕ್ ಭಂಡಾರಿ ಅನ್ನುವರು ಈ ಒಂದು ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಸೊ ಇವರು ಮಾಡಿರ್ತಕ್ಕಂಥ ವಿಶ್ಲೇಷಣೆ ಎಷ್ಟು ಸರಿ ಇದೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.